Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆದಿ ಊಟ ತಗೊಂಡು ಹೋಗ್ತಾ ಇರಬೇಕಾದ್ರೆ, ಇನ್ನೇನು ವಾಪಸ್ ಬರಬೇಕಾದ್ರೆ ಪೊಲೀಸ್ನವ್ರು ಇರ್ತಾರೆ. ಹಾಗೂ ಈಗ ಅವ್ರ ಹತ್ರ ಮಾತಾಡಿ ಅವನು ಆಚೆ ಕಡೆ ಬಂದು ಹಾಗೆ ಭಾಗ್ಯ ಹೇಳಿರುವಂಥ ತರಕಾರಿಗಳನ್ನೆಲ್ಲ ತೆಕ್ಕೊಂಡು ಬರ್ತಾರೆ. ಈ ಕಡೆ ಭಾಗ್ಯ ನೆನ್ಸ್ಕೊತಾ ಇರ್ತಾಳೆ, ನೀವು ನಾನು ಹೇಳಿದ ಟೆಸ್ಟಲ್ಲಿ ಪಾಸಾದರೆ ಮಾತ್ರ ಕೆಲಸ, ಇಲ್ಲಾಂದರೆ ಇಲ್ಲ, ಇವರು ಮಾಡೋಕ್ಕಾಗಲ್ಲ, ಹಾಗಾಗಿ ಕೊಡೋಷ್ಟಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಅದು ಎಲ್ಲ ಮುಗಿಸ್ಕೊಂಬಂದು ಮನೆಯವರೆಲ್ಲ ಇದ್ದಾಗ, ಬಾಸ್ ನೀವು ಹೇಳಿದ ಕೆಲಸ ಎಲ್ಲ ಮುಗಿಸಿದ್ದೀನಿ, ನೀವು ಹೇಳಿದ ಸಮಯಕ್ಕೆಲ್ಲ ಕೆಲಸ ಮಾಡಿದ್ದೀನಿ, ನನಗೆ ಕೆಲಸ ಕೊಡಿ, ಯಾವಾಗ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತೀರಾ ಅಂತ ಕೇಳಿದಾಗ ಈ ಕಡೆ ಕುಸುಮ ಅವರಿಗೆ ತುಂಬ ನಗು ಬರ್ತಾ ಇರುತ್ತೆ. ಆದರೆ ಭಾಗ್ಯ ಏನು ಮಾಡೋದು, ನಾನು ಹೇಳಿದ ಕೆಲಸ ಎಲ್ಲ ಮಾಡಿದ್ದಾರಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಮುಂದೆ ಭಾಗ್ಯನ ಹತ್ರನೇ ಆದಿ ಕೆಲಸ ಮಾಡ್ತಾನ, ಮುಂದೆ ಇನ್ನು ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.